ಇಂದು ಜನರೇಷನ್ ಕರ್ಸ್ ಅಥವಾ ತಲೆಮಾರುಗಳ ಶಾಪ ಅಂದರೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಶಾಪ ಅಂದರೆ ಏನು? ಶಾಪ ಎಂದರೆ ಪಾಪದ ಶಿಕ್ಷೆಯೇ ಶಾಪ. ಅಂದರೆ ಒಬ್ಬ ಮನುಷ್ಯ ಪಾಪ ಮಾಡಿದಾಗ ಅದು ಆತನ ಶಾಪಕ್ಕೆ ಕಾರಣವಾಗುತ್ತದೆ. ಉದಾಹರಣೆಗೆ ಆದಿಕಾಂಡದಲ್ಲಿಯೇ ನಾವು ನೋಡುತ್ತೇವೆ, ಆದಾಮನ ಪಾಪದಿಂದ ಭೂಮಿಗೆ ಶಾಪ ಬಂದದನ್ನು. ಹಳೆಯ ಒಡಂಬಡಿಕೆಯಲ್ಲಿ ದೇವರು ಅನೇಕ ಕಡೆಗಳಲ್ಲಿ ಈ ಮಾತನ್ನು ಹೇಳುತ್ತಾರೆ, ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಮೂರು ನಾಲ್ಕು ತಲೆಗಳವರೆಗೆ ಬರಮಾಡುತ್ತೇನೆ ಎಂಬುದಾಗಿ. ಅದಕ್ಕೆ ಕಾರಣ ನಿಮಗೆಲ್ಲ ಗೊತ್ತೇ ಇದೆ. ದೇವರು ಅವರಿಗೆ ಮಾಡಿದ ಉಪಕಾರಗಳನ್ನ ಮರೆತು ಬಿಟ್ಟು ಅವರು ಪದೇ ಪದೇ ದೇವರಿಗೆ ವಿರುದ್ಧವಾಗಿ ಅನ್ಯ ವಿಗ್ರಹಗಳಿಗೆ ಅಡ್ಡಬಿದ್ದರು. ಅಷ್ಟೇ ಅಲ್ಲ, ಅದಕ್ಕೆ ಧೂಪವನ್ನು ಹಾಕಿ ಅದನ್ನು ಸೇವಿಸತೊಡಗಿದರು ಮತ್ತು ದೇವರಿಗೆ ವಿರುದ್ಧವಾಗಿ ಗೊಣಗುಟ್ಟಿದರು. ಇದು ಅವರ ಶಾಪಕ್ಕೆ ಕಾರಣವಾಗಿತ್ತು. ಜ್ಞಾನೋಕ್ತಿ ಇಪ್ಪತ್ತಾರನೇ ಅಧ್ಯಾಯದ ಎರಡನೇ ವಚನ ಹೇಳುತ್ತದೆ, ನಿಮಿತ್ತವಿಲ್ಲದೆ ಕೊಟ್ಟ ಶಾಪವು ಎರಗಿ ನಿಲ್ಲದು. ಇದರ ಅರ್ಥ, ಯಾರಿಗಾದರೂ ಕಾರಣವಿಲ್ಲದೆ ನಾವು ಶಪಿಸಿದರೆ ಅದು ಅವರಿಗೆ ತಗಲುವುದಿಲ್ಲ. ಅಂದರೆ ಇದಕ್ಕೆ ಪರ್ಯಾಯವಾಗಿ ಯೋಚಿಸಿ, ಯಾರಿಗಾದರೂ ನೀವು ಕಾರಣವಿದ್ದು ಅಂದರೆ ನಿಮಿತ್ತವಿದ್ದು ಶಾಪ ಕೊಟ್ಟರೆ ಅದು ಖಂಡಿತವಾಗಿ ಅವರಿಗೆ ತಗಲುತ್ತದೆ. ಇಸ್ರಾಯೇಲರು ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ಪಾಪ ಮಾಡಿ ಮತ್ತು ತಪ್ಪಾಗಿ ನಡೆದುಕೊಂಡಾಗ ಶಾಪಗಳನ್ನು ಬರಮಾಡಿಕೊಂಡಿರುವುದನ್ನು ನಾವು ನೋಡುತ್ತೇವೆ. ಅದಕ್ಕೆ ಉದಾಹರಣೆಯಾಗಿ ಧರ್ಮೋಪದೇಶ ಕಂಡ ಇಪ್ಪತ್ತೆಂಟನೇ ಅಧ್ಯಾಯವನ್ನೇ ನೀವು ನೋಡಬಹುದು. ಅದರಲ್ಲಿ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವಾಗ ಆಶೀರ್ವಾದವೂ, ಅದಕ್ಕೆ ವಿರುದ್ಧವಾಗಿ ನಡೆಯುವಾಗ ಶಾಪವೂ ಉಂಟಾಗುತ್ತದೆ ಎಂದು ವಚನಗಳು ಹೇಳುತ್ತವೆ. ನಾವು ಶಾಪಗಳಲ್ಲಿ ಮೂರು ಬಗೆಯ ಶಾಪಗಳನ್ನು ನೋಡಬಹುದು. ಮೊದಲನೇದಾಗಿ ಮಾತಿನಿಂದ ಬರಮಾಡಿಕೊಳ್ಳುವಂತಹ ಶಾಪಗಳು, ಎರಡನೇದಾಗಿ ನಮಗೆ ನಾವೇ ಬರಮಾಡಿಕೊಳ್ಳುವಂತಹ ಶಾಪಗಳು, ಮೂರನೇದಾಗಿ ತಲೆಮಾರು ತಲೆಮಾರುಗಳಿಂದ ಬರುವಂತಹ ಶಾಪಗಳು. ಮೊದಲನೆಯ ಶಾಪವಾದ ಮಾತಿನಿಂದ ಬರಮಾಡಿಕೊಳ್ಳುವ ಶಾಪದ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮನುಷ್ಯನು ತನ್ನ ಬಾಯಿಯ ಬೆಳೆಯನ್ನು ಹೊಟ್ಟೆ ತುಂಬ ಉಣ್ಣುವನು, ತನ್ನ ತುಟಿಗಳ ಫಲವನ್ನು ಸಾಕಾದಷ್ಟು ತಿನ್ನುವನು. ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸರು ಎಂಬುದಾಗಿ ಜ್ಞಾನೋಕ್ತಿ ಹದಿನೆಂಟನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನ ಹೇಳುತ್ತದೆ. ಬಾಯ ಮಾತಿನಿಂದ ಶಾಪ ಬರಲು ಹೇಗೆ ಸಾಧ್ಯ ಎಂದು ನೀವು ಯೋಚಿಸುತ್ತಿರಬಹುದು. ಬೈಬಲ್ನಲ್ಲಿ ಉದಾಹರಣೆ ಸಹಿತವಾಗಿ ಅದನ್ನು ನೋಡಬಹುದು. ಕೆಲವರು ತಮ್ಮ ಕೆಟ್ಟ ಪರಿಸ್ಥಿತಿಗಳಿಗೆ ಮತ್ತು ದುಃಖದ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ತಮ್ಮ ಮೇಲೆ ತಾವೇ ಶಾಪವನ್ನ ಉಚ್ಚರಿಸಿಕೊಳ್ಳುತ್ತಾರೆ. ಇನ್ನು ಕೆಲವರು ಬೇರೆಯವರಿಗೆ ಕೆಟ್ಟದಾಗಿ ಶಾಪಗಳನ್ನು ಹಾಕುತ್ತಾರೆ. ಅಂತಹ ಶಾಪಗಳು ಬೈಬಲ್ನಲ್ಲಿ ನೋಡುವುದಾದರೆ, ಮೊದಲನೇದಾಗಿ ನೋಹನು ತನ್ನ ಮೊಮ್ಮಗನಾದ ಕಾನಾನಿಗೆ ಶಾಪ ಕೊಡುತ್ತಾನೆ. ಇಸ್ರಾಯೇಲರು ಯೆರಿಕೋ ಪಟ್ಟಣವನ್ನು ವಶ ಮಾಡಿಕೊಂಡಾಗ ಯೆಹೋಶುವನು ಆ ಯೆರಿಕೋ ಪಟ್ಟಣವನ್ನು ಕಟ್ಟುವುದಕ್ಕೆ ಕೈ ಹಚ್ಚುವ ಮನುಷ್ಯನು ಯೆಹೋವನ ದೃಷ್ಟಿಯಲ್ಲಿ ಶಾಪಗ್ರಸ್ತನಾಗಲಿ ಎಂದು ಇಸ್ರಾಯೇಲರಿಂದ ಪ್ರಮಾಣ ಮಾಡಿಸ್ತಾನೆ. ಇಸ್ರಾಯೇಲರಿಗೆ ಯೆಹೋಶುವನು ಮಾಡಿಸಿದ ಈ ಶಾಪದ ಪ್ರಮಾಣವು ಸುಮಾರು ಐನೂರು ವರ್ಷಗಳ ನಂತರ ಬೇತೇಲಿನವನಾದ ಹಿಯೇಲನು ಯೆರಿಕೋ ಪಟ್ಟಣವನ್ನು ಕಟ್ಟಿಸಲು ಮುಂದಾದಾಗ ಅವನು ಅದಕ್ಕೆ ಅಸ್ತಿವಾರ ಹಾಕುವಾಗ ಹಿರಿಮಗನನ್ನು ಮತ್ತು ಅದಕ್ಕೆ ಬಾಗಿಲನ್ನು ಇಡುವಾಗ ಕಿರಿಯ ಮಗನನ್ನು ಕಳೆದುಕೊಂಡದ್ದನ್ನು ನೋಡುತ್ತೇವೆ. ಬಾಯ ಮಾತಿನಲ್ಲಿ ಶಕ್ತಿ ಇರುವುದರಿಂದಲೇ ಪ್ರವಾದಿಯಾದ ಬಿಳಾಮನಿಗೆ ರಾಜ ಬಾಲಾಕನು ಹಣವನ್ನ ಕೊಟ್ಟು ಇಸ್ರಾಯೇಲರನ್ನು ಶಪಿಸುವುದಕ್ಕೆ ಪ್ರೇರೇಪಿಸುತ್ತಾನೆ. ಅಂದರೆ ಮಾತಿನಲ್ಲಿ ಅಥವಾ ಶಪಿಸುವುದರಲ್ಲಿ ಎಷ್ಟು ಶಕ್ತಿ ಇದೆ ಎಂದು ಅರ್ಥ ಮಾಡಿಕೊಳ್ಳಿ. ಇದಲ್ಲದೆ ಇನ್ನೂ ಅನೇಕ ಸಾಕ್ಷಿಗಳು ಬೈಬಲ್ನಲ್ಲಿ ನಾವು ನೋಡಬಹುದು. ಈಗ ಎರಡನೇ ಬಗೆಯ ಶಾಪದ ಬಗ್ಗೆ ತಿಳಿದುಕೊಳ್ಳೋಣ. ತಾನೇ ಬರಮಾಡಿಕೊಳ್ಳುವಂತಹ ಶಾಪಗಳು. ನಾಮಾನನು ತನ್ನ ಕುಷ್ಠರೋಗವನ್ನು ವಾಸಿ ಮಾಡಿಕೊಳ್ಳಲು ಎಲೀಷನ ಬಳಿಗೆ ಬಂದು ಆ ರೋಗ ವಾಸಿಯಾಗಿದ್ದಕ್ಕಾಗಿ ಆತನಿಗೆ ಅನೇಕ ಉಡುಗೊರೆಗಳನ್ನು ಕೊಡಲು ಯತ್ನಿಸಿದಾಗ ಅದನ್ನು ಎಲೀಷನು ತಿರಸ್ಕರಿಸುತ್ತಾನೆ. ಆದರೆ ಆ ಉಡುಗೊರೆಗಳ ಆಸೆಯಿಂದ ಎಲೀಷನ ಶಿಷ್ಯನಾದ ಗೆಹಜಿಯು ಎಲೀಷನಿಗೆ ಗೊತ್ತಿಲ್ಲದಂತೆ ನಾಮಾನನ ಬಳಿಯಲ್ಲಿ ಸುಳ್ಳು ಹೇಳಿ ಉಡುಗೊರೆಯನ್ನು ತೆಗೆದುಕೊಳ್ಳುತ್ತಾನೆ. ಇದು ಎಲೀಷನಿಗೆ ತಿಳಿದಾಗ ಎಲೀಷನು ಗೆಹಜಿಗೆ ಹೇಳುತ್ತಾನೆ, ನಾಮಾನನ ಕುಷ್ಠವು ನಿನ್ನನ್ನು ನಿನ್ನ ಸಂತಾನದವರನ್ನು ಸದಾಕಾಲ ಹಿಡಿಯಲಿ ಎಂದ ತಕ್ಷಣವೇ ಗೆಹಜಿಗೆ ಕುಷ್ಠ ಹತ್ತುತ್ತದೆ. ಯಾಕೋಬನು ತನ್ನ ಮಾವನ ಮನೆಯನ್ನು ಬಿಟ್ಟು ಬರುವಾಗ ಆತನ ಹೆಂಡತಿಯಾದ ರಾಹೇಲಳು ಯಾಕೋಬನಿಗೆ ತಿಳಿಯದಂತೆ ತಂದೆಯ ವಿಗ್ರಹಗಳನ್ನು ಕದ್ದು ತೆಗೆದುಕೊಂಡಿರುತ್ತಾಳೆ. ಆದರೆ ಇದು ಯಾಕೋಬನಿಗೆ ತಿಳಿಯದ ಕಾರಣ ಲಾಬಾನನು ಬಂದು ಯಾಕೋಬನಿಗೆ, ನೀನು ನನ್ನ ದೇವರುಗಳನ್ನು ಕದ್ದು ತಂದದ್ದೇಕೆ ಎಂದು ಪ್ರಶ್ನಿಸುವಾಗ ಯಾಕೋಬನು ಹೇಳುತ್ತಾನೆ, ನಿನ್ನ ದೇವರುಗಳು ಯಾರ ಬಳಿಯಲ್ಲಿ ಸಿಕ್ಕುತ್ತವೋ ಅವರನ್ನು ಸಾಯಲಿ ಎಂದು. ಅನಂತರ ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಹೇಳು ತನ್ನ ಎರಡನೇ ಮಗುವಿಗೆ ಜನ್ಮ ನೀಡುವಾಗ ಪ್ರಸವ ವೇದನೆಯಿಂದ ಸಾಯುತ್ತಾಳೆ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶವೆಂದರೆ ರಾಹೇಲಳು ಮೋಸ ಮಾಡಿದಳು ಮತ್ತು ಗೆಹಜಿಯು ಮೋಸ ಮಾಡಿ ತಮಗೆ ತಾವೇ ಶಾಪಗಳನ್ನು ಬರಮಾಡಿಕೊಂಡರು. ಇನ್ನು ಮೂರನೆಯ ರೀತಿಯ ಶಾಪ ತಲೆಮಾರುಗಳ ಶಾಪ ಅಥವಾ ಪಾರಂಪರಿಕ ಶಾಪ. ಇಸ್ರಾಯೇಲರಿಗೆ ದೇವರು ಧರ್ಮಶಾಸ್ತ್ರವನ್ನು ಕೊಟ್ಟಾಗ ಮತ್ತು ವಿಮೋಚಿಸಿದಾಗ ಹೇಳುತ್ತಾರೆ, ಬೇತಾಳಿಕೆಯವರ ಹತ್ರ ಹೋಗಬಾರದು, ಕಣಿಗಳನ್ನ ಕೇಳಬಾರದು, ಹಾಗೆಯೇ ಮಕ್ಕಳನ್ನ ಆಹುತಿ ಕೊಡಬಾರದು ಎಂಬುದಾಗಿ. ಇದು ಕೇವಲ ಇಸ್ರಾಯೇಲರಿಗೆ ಸಂಬಂಧಪಟ್ಟದಲ್ಲ. ಅಂಜನ ನೋಡುವವರ ಬಳಿ ಹೋಗುವುದು, ಕಣಿ ಹೇಳುವುದನ್ನು ಕೇಳುವುದು, ಆತ್ಮಗಳನ್ನು ಆಹ್ವಾನ ಮಾಡಿ ಅದರ ಬಳಿ ಕೇಳುವುದು, ಬೇತಾಳಿಕೆಯವರ ಬಳಿ ಹೋಗುವುದು, ಬಲಿ ಕೊಡುವುದು, ಪಿಶಾಚಿಗಳ ಒಟ್ಟಿಗೆ ಒಡಂಬಡಿಕೆ ಮಾಡುವುದು, ಅಶ್ಲೀಲ ಚಲನಚಿತ್ರಗಳನ್ನು ವೀಕ್ಷಿಸುವುದು, ವೇಶ್ಯಾವಾಟಿಕೆ, ಕೆಟ್ಟ ವಿಷಯಗಳಲ್ಲಿ ಆಸಕ್ತವಾಗಿರುವುದು, ಕೊಳ್ಳೆ ಹೊಡೆಯುವುದು, ಕೊಲೆ ಮಾಡುವುದು, ನಿರ್ದೋಷಿಗಳ ರಕ್ತವನ್ನು ಸುರಿಸುವುದು, ಕ್ಷಮಿಸದೇ ಇರುವುದು, ಇವೆಲ್ಲವೂ ನಮ್ಮ ತಲೆಮಾರುಗಳ ಪಾಪಕ್ಕೆ ಕಾರಣವಾಗುತ್ತದೆ. ನಿರ್ದೋಷಿಯಾದ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿಸಿ ಯಹೂದ್ಯರು ಈ ಪಾಪವು ನಮಗೂ ನಮ್ಮ ಮಕ್ಕಳಿಗೂ ಇರಲಿ ಎಂದು ಹೇಳಿ ಎಷ್ಟೋ ವರ್ಷಗಳು ದೇಶವಿಲ್ಲದೆ ಅಲೆದರು. ಅನೇಕರು ಕ್ರೂರವಾಗಿ ಹಿಂಸಿಸಲ್ಪಟ್ಟು ಸತ್ತರು. ಒಬ್ಬರ ಏಳಿಗೆಯನ್ನು ಒಬ್ಬರು ಸಹಿಸದೆ ಹೊಟ್ಟೆ ಕಿಚ್ಚಿನಿಂದ ಇನ್ನೊಬ್ಬರಿಗೆ ಅನ್ಯಾಯ ಮಾಡುವುದು, ದುಃಖಪಡಿಸುವುದು, ಮೋಸ ಮಾಡುವುದು, ಹೀಗೆಲ್ಲ ಮಾಡಿದಾಗ ಅವರು ನೊಂದುಕೊಂಡು ಹಾಕಿದ ಶಾಪಗಳು ಸಹ ತಲೆಮಾರುಗಳ ಶಾಪವಾಗಿ ಪರಿಣಮಿಸುತ್ತವೆ.
ಇದೇ ಕಾರಣದಿಂದ ಕೆಲವರಿಗೆ ಅನೇಕ ಕಾಯಿಲೆಗಳು ಪಾರಂಪರಿಕವಾಗಿ ಬಂದು ಬಿಡುತ್ತವೆ. ಕೆಲವರ ಮನೆಯಲ್ಲಿ ಕುಡುಕತನವಿರಬಹುದು, ಕೆಲವರ ಮನೆಯಲ್ಲಿ ಅರ್ಧಾಯುಷ್ಯವಾಗಿ ಜನಗಳು ಸಾಯುವುದಿರಬಹುದು, ಅನೇಕರು ಮಾನಸಿಕ ರೋಗಿಗಳಾಗಿರಬಹುದು, ಕೆಲವರ ಕುಟುಂಬದಲ್ಲಿ ವ್ಯಭಿಚಾರ, ಇನ್ನು ಕೆಲವರ ಕುಟುಂಬದಲ್ಲಿ ಆತ್ಮಹತ್ಯೆಗಳು, ಇನ್ನು ಕೆಲವರ ಕುಟುಂಬದಲ್ಲಿ ಕುಟುಂಬ ಕುಟುಂಬವಾಗಿ ಅಂಗವಿಕಲತೆಯನ್ನು ನಾವು ಕಾಣಬಹುದು. ಇವೆಲ್ಲವೂ ಶಾಪಗಳ ಪರಿಣಾಮ ಮತ್ತು ತಲತಲಾಂತರಗಳಿಂದ ಬರುವ ಶಾಪವಾಗಿದೆ. ಮುಂದಿನ ವಿಡಿಯೋದಲ್ಲಿ ಶಾಪಗಳನ್ನು ಮುರಿಯುವುದರ ಬಗ್ಗೆ ನೋಡೋಣ.